ಗಂಗೆ ಈಗ ಬಂದವ?
ಹ್ಞೂ ಚೆನ್ನಾಗಿದ್ದೀರಾ?
ಅಯ್ಯೋ ಏನು ಚಂದವ, ಏನು ಚಂದ. ಪಾಪ ನನಗೆ ಒಸಿ ಹೊಟ್ಟೆ ಉರಿನಿಲ್ಲ ಕಣ್ಮಗ, ನಿಜವಾಗ್ಲೂ ಹಿಂಗೆ ಆಗ್ಬೇಡ್ದಾಗಿತ್ತು ನಿನ್ನ ಪರಿಸ್ಥಿತಿ. ಆಳ್ ಮನೇನು ಎರಡಂತರದಲ್ಲಿ ಕೈ ಕೊಟ್ಬಿಟ್ಟು ಹಿಂಗೆ ಹೊಂಟೋದ್ನಲ್ಲ.
ಅಯ್ಯೋ ಏನು ಮಾಡೋಕ್ಕಾಗದು ಕಳವ, ಇನ್ನೇನು ಮಾಡಂಗಿದ್ದದು ಹೇಳಿ. ಎಲ್ಲ ನಮ್ಮ ಹಣೆ ಬರ, ಹಣೆ ಬರದಲ್ಲಿ ಏನು ಬರ್ದಿರ್ತದೋ ಅದು ಅನ್ಭವಿಸ್ಲೇಬೇಕು ಅಲ್ವಾ?
ಆಯಿತು ಸುಮ್ಮನಿರವ, ಯತ್ನೆ ಮಾಡಬೇಡ, ಸುಮ್ಕಿರು. ಹ್ಞೂ ಇದೇನಿತ್ತು ದುಡ್ಡು ಇಟ್ಕೊ ಬಂದಿದ್ದಿ?
ಅಯ್ಯೋ ಕಳವ, ಅದೇ ನೀವು ಒಂದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿತ್ತಿಲ್ವಾ, ಅದನ್ನ ವಾಪಸ್ ಕೊಡೋದಂತ ಬಂದೆ.
ಅಯ್ಯೋ ತಾಯಿ, ನಾನು ಸಾಲ ಅಂತ ಕೊಟ್ಟಿದ್ದ ನಿನಗೆ ಒಂದು ಲಕ್ಷ ರೂಪಾಯಿ? ಏನೋ ಪಾಪ ತಿಥಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಟಿದ್ದು ಕಣವ, ತಿಥಿ ಖರ್ಚು ಮಾಡಿಲ್ವಾ?
ಅಯ್ಯೋ ಮಾಡಿದ್ದು ಕಳವ, ನಮ್ಮ ದುಡ್ಡನ್ನೇ ಖರ್ಚು ಮಾಡ್ಕೊಂಡು ಇದನ್ನೇನು ಖರ್ಚು ಮಾಡಿದ್ದಿಲ್ಲ, ಹಂಗೆ ಮಡಗಿದೆ. ನೀವು ಕೊಟ್ಟು ಕಳ್ಸಿದ್ರಲ್ಲ ಅದು ಯಾವ್ದೋ ಒಯ್ದನ್ ಕೊಟ್ಟೆ, ಆಗಲೇ ದುಡ್ಡ ತಿರ್ಗವ ಅವತ್ತೇ ಕೊಟ್ರೆ ನಿಮಗೆ ಬೇಜಾರಾಯ್ತದೆ ಅಂದ್ಬಿಟ್ಟು ಅದಕ್ಕೆ ತಿಥಿ ಗಿತಿ ಎಲ್ಲ ಕಳೀರಿ, ಕಳ್ದಾದ್ಮೇಲೆ ಬೇಕಾರೆ ತಗೊಂಡೋಗಿ ಕೊಡೋದ ಅಂದ್ಬಿಟ್ಟು ಹಂಗೆ ತಗೊಬಂದೆ, ತಗೊಳ್ಳಿ.
ಅಯ್ಯೋ ಮಡಿಕೋಗಂಗೆ ಮಡಿಕೋಗು, ನೀನು ವಾಪಸ್ ಕೊಡ್ಲಿ ಅಂದ್ಬಿಟ್ಟು ಕೊಟ್ಟಿದ್ನವ ನಾನು, ಸಾಲ ಅಂತ ಕೊಟ್ಟಿದ್ನ. ಏನೋ ಪಾಪ ನಮ್ಮ ಪಕ್ಕದ ಮನೆ ಹುಡುಗಿಗೆ ಹಿಂಗೆ ಗಂಡ ತಿರೋಯ್ತಾರ ಅಂದ್ಬಿಟ್ಟು ತಾನೇ ಕೊಟ್ಟಿದ್ದು. ಮಡಿಕೋ ಮಡಿಕೋ, ಹೆಂಗಾರೆ ಅಲ್ಲಿ ಈ ನಿಯತ್ತದಲ್ಲ ಅದೇ ನಂಗೆ ಸಂತೋಷ ಕಣವ. ನಿಜವಾಗ್ಲೂ ನಿಮ್ಮ ಅವ್ವನಾಗ ನೀನು ಬುದ್ಧಿ ಕಲಿನಿಲ್ಲ ಬಿಡು.
ಅದೇ ಕಳವ, ನಮ್ಮ ಅವ್ವ ಏನು ಮಾಡಿದದ್ ನಿಮಗೆ?
ಓಹೋ ನಿಮ್ಮ ಅವ್ವ ಮಳ್ಳಿ ಕಣವ, ಮಳ್ಳಿ ನಿಮ್ಮ ಅವ್ವ. ಸ್ವಾಸರುವೆ ನಿಮ್ಮ ಅವನು ಸೇರ್ಕೊಂಡು ಯಾವ್ಯಾವ ಥರದಲ್ಲಿ ನಾಟಕ ಆಡ್ತಾರೆ ಗೊತ್ತಾ? ಸಾಮಾನ್ಯದವ್ರು ಅನ್ಕೋಬೇಡ, ನಂಬಿಕೆ ಕಿಮ್ಕೊಬಿಟ್ಟಿ ಅವ್ರನ್ನ.
ಯಾಕೆ ನಮ್ಮ ಅವ್ವ ಏನು ಮಾಡ್ಕಳವ ಇದಕ್ಕೆ ಹಿಂಗಂದಿಯ ನೀನು?
ಏನೂ ಇಲ್ಲ ಕಣವ, ಏನೂ ಇಲ್ಲ ಕತೆ. ಪಾಪ ಅವೆಲ್ಲ ಯಾಕೆ ನಿನಗೆ ಬಸ್ರಿ ಹೆಂಗ್ಸು ನೋಡ್ತಾಯಿ ಗಂಗೆ, ನಾನು ಏನು ನಾನೇನು ವಾಪಸ್ ಇಸ್ಕೋಬೇಕು ಅಂದ್ಬಿಟ್ಟು ಸಾಲ ಅಂತ ಕೊಟ್ಟಿದ್ದಿಲ್ಲ ನಾನು. ಏನೋ ನಮ್ಮ ಮನೆ ಪಕ್ಕದ ಹುಡುಗಿಗೆ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಹೊಟ್ಟೆ ಉರ್ಕೊಂಡು ನಾನು ಕೊಟ್ಟಿದ್ದು. ಮಡಿಕೋ, ಕೊಟ್ಟಿರೋದ ವಾಪಸ್ ಇಸ್ಕೊಳಕ್ಕದ ನಾನು. ಬೇಡ ಬೇಡ ನನಗೆ ದುಡ್ಡು ಕತೆ, ಮಡಿಕವ ಮಡಿಕೋ.
ಅಯ್ಯೋ ಹಂಗೆ ಅನ್ಬೇಡ ಕಣ್ಕಳವ, ನೀನು ಇಸ್ಕೊಳ್ಳಿಲ್ಲ ಅಂದ್ರೆ ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯ್ತದೆ. ತಕೋ ಕಳವ ತಕೋ.
ಬೇಡ ಕಣವ, ಇದಕ್ಕೆ ಹಿಂಗೆ ಆಟ ಮಾಡಿಯ ನೀನು? ಮಡಿಕೋಗು, ಯಾಕಾರ ಆಯ್ತದೆ ಬಸ್ರಿ ಅಂತಲ್ಲ. ನಿನ್ನ ಮಗಿಗೆ ಏನಾರೆಯ ತಕೋ, ಏನಾರೇ ಒಂದು ಏನೋ ಕತ್ಕೋ ಪತ್ಕೋ, ಇಲ್ಲ ಒಂದು ಕೈಗೋ ಏನೋ ಒಂದು ಚಿನ್ನದೋ ಏನೋ ಒಂದು ಲಕ್ಷಕ್ಕೆ ಏನಾರು ಬಂದರೆ ತಕೊಂಡು ಮಡಿಕಳಿವೆ ಹೋಗು, ಮಡಿಕೋಗು. ನಾನೇನು ವಾಪಸ್ ಕೇಳ್ತಿದ್ದ ನಿನ್ನ?
ನೋಡ್ಕಳವ, ನಿನಗೆ ಅಂತ ಇಷ್ಟ ಆದರೆ ಮಗ ಹುಟ್ಟಿದ್ಮೇಲೆ ಬೇಕಾದ್ರೆ ನಿನಗೆ ಏನಾರ ಕೊಡಿಸ್ಬೇಕು ಮಗಿಗೆ ಅಂದರೆ ಬೇಕಾದ್ರೆ ತಗೊಂಡು ಕೊಡ್ಸುವೆ ಆಯ್ತಾ? ಈಗ ತಕೋ ಕಳವ ನೀನು, ನನ್ನ ಮಾತು ಕೇಳು ನೀನು.
ಅಯ್ಯೋ ಹಿಂಗಾಟ ಮಾಡ್ತೀಯಲ್ಲವ ನೀನು? ಎಲ್ಲವ ಪುಕ್ಸಟೆ ದುಡ್ಡು ಬಂದು ಸಾಕಲ್ಲಪ್ಪ ಅಂತ ಬಾಯ್ ಬಿಟ್ಕೊಂಡು ನಿಂತ್ಕೋತಾರೆ. ಅಂಥದ್ರಲ್ಲಿ ನಿಜವಾಗ್ಲೂ ನೀನು ಒಳ್ಳೆ ತನಕ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ ಕಣ್ಗಂಗೆ. ನೀನು ಏನಾರ ಅನ್ಕೋ, ನಿಮ್ಮ ಅವನಂಗೆ ನಿನ್ನ ಆದ್ನೇರಾಗ ನೀನು ಬುದ್ಧಿ ಕಲ್ತಿಲ್ಲ ಕಣವ.
ಯಾಕಂಗಂದಿ ಕಳವ?
ಅಯ್ಯೋ ಎಲೆಕ್ಷನ್ಗೆ ಅರ್ಜಿ ವಾಪಸ್ ತೆಗೀಲಿ ಅಂದ್ಬಿಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದೆ ಕಣವ ನಿಮ್ಮ ತಮ್ಮದಿರೋ ಇರ್ತಿರ್ ಕೈಲಿ.
ಕಳವ ಇಪ್ಪತ್ತು ಲಕ್ಷ ದುಡ್ಡು ಇಸ್ಕೊಂಡಿದ್ರೆ?
ಹ್ಞೂ ನಾನೇ ಅರ್ಜಿ ವಾಪಸ್ ತಗೊಳ್ಳಿ ಅಂದ್ಬಿಟ್ಟು ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಟಿದ್ದೆ. ವಾಪಸ್ ಅರ್ಜಿ ವಾಪಸ್ಸು ತೆಗಿಸ್ನಿಲ್ಲ, ವಾಪಸ್ ದುಡ್ಡು ಕೊಡ್ನಿಲ್ಲ ಕಣವ. ಹಂಗೆ ಮೋಸ ಮಾಡಿದ್ರು. ಆ ಮೋಸ ಮಾಡಿರೋ ದುಡ್ಡಲ್ಲೇ ಆ washing machine, fridge, T V ಎಲ್ಲ ತಗೊಂಡಿರೋದು ಅವರು ಗೊತ್ತಾ? ಅದನ್ನ ಹೇಳಾರ ಈಗ ಬಾಯ್ಬಿಟ್ಟು.
ಅಲ್ಲ ಕಣ್ಕಳವ, ಇದು ನಿಜವೋ ಸುಳ್ಳು ನೀನು ಹೇಳ್ತಾ ಇರೋದು ಒಂದು ಅರ್ಥ ಐತೆ ಅಲ್ಲ ನನಗೆ.
ನಾನು ಯಾಕೆ ಸುಳ್ಳು ಹೇಳೋಣವ? ಇರೋ ವಿಷಯನೇ ಹೇಳ್ತಿರೋದು, ಇಲ್ದ ನಾನು ಹೇಳಕ್ಕಿಲ್ಲ. ಓಲಿ ಬಿಡು, ಪರವಾಗಿಲ್ಲ. ಈಗ ಯಾರ್ಯಾರಿಗೋ ದುಡ್ಡು ತಿನ್ಸಿವಿ, ತಿನ್ಲಿ ಪರವಾಗಿಲ್ಲ. ಆದ್ರೂ ಒಂಚೂರು ನಿಯತ್ ಅನ್ನೋದು ಬೇಡ ನಿಮ್ಮ ಅವ್ವನಿಗೆ. ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಲ್ಲ ಕಣವೆ. ನಿಮ್ಮ ಅವ್ವನ್ನೇ ಕೇಳ್ಬೇಕಾರೆ washing machine, sofa set, fridge ಅವೆಲ್ಲ ಯಾತ್ರಲ್ಲಿ ತಗೊಂಡ್ರು ಅಂತ ಆಮೇಲೆ ಗೊತ್ತಾಯ್ತದ ನಿನಗೆ.
ಅಯ್ಯೋ ಕಳವ, ಅದೆಲ್ಲ ನನಗೆ ಏನು ಗೊತ್ತು?
ಏನಾರು ಮಾಡ್ಕೊಳ್ಳಿ, ತಕೋ ಕಳವ, ತಗೋ ದುಡ್ಡ.
ಮಡಿಕೋಗಂಗೆ ಅಷ್ಟಷ್ಟನೇ ಖರ್ಚು ಮಾಡೀನಿ, ಇದೊಂದು ಲಕ್ಷಕ್ಕೇನು? ಮಡಿಕೋಗು ಹೋಗು, ಮುಗಿಗೇನಾರು ತಗೊಳ್ಳಿ ಅಂದ್ರೆ ಹಿಂಗೆ ಅಂತೀಯಲ್ಲ ನೀನು. ಹೋಗು. ಈ ನಿಯತ ಯಾವತ್ತು ಇಷ್ಟು ನಿಯತ್ತಾಗಿದೆಯಲ್ಲ, ಆ ನಿಯತ ನಿನ್ ಕಾಪಾಡ್ತದೆ. ಕೊಟ್ಟವ್ರಿಗೆ ಕೊಡಬೇಕು ಅನ್ನೋ ಬುದ್ಧಿ ಅದಲ್ಲ, ಆ ಸಾಕು ನಿನಗೆ. ಎಲ್ಗೋರು ಎಳ್ಗೆ ಐತಿಯ ನೀನು, ತಲೆಗೆಡ್ಸ್ಕೊಬೇಡ, ಹೋಗಿ ಮಡಿಕೋಗು, ಹೋಗವ ಹೋಗೋ. ಈ ಮುಗಿಗೇನಾರು ತಕೊಡ್ವೆ ಊಟದ ಮೇಲೆ.
ಏನಾರು ಹುಟ್ಟಾಗ ನೀನೇ ಬೇಕಾದ್ರೆ ಅದೇನು ತಕೊಡಿವೆ, ತಕೋ ಕಳವ, ಬೇಜಾರು ಮಾಡ್ಕೋಬೇಡ ಕಣ್ಕಳವ, ತಕೋ.
ಓ ಗಂಗೆ ಯಾವಾಗ ಬಂದ್ಲು? ಬಕ್ಕ ಚೆನ್ನಕ.
ಚೆನ್ನಾಕ ಈಗ ಬಂದಕನ್ ಬನ್ನಿ.
ಹ್ಞೂ ಏನವ, ಏನು ಸಮಾಚಾರ? ಏನು ದುಡ್ಡು ಗಿಡ ಇಟ್ಕೊಂಡ್ ಬಂದಿದ್ದಿ? ಅಯ್ಯೋ ಅದೇ ಯಾಕೆ ನಾನು ಹೇಳಿವ ನಿನಗೆ, ಗಂಗೆಗೆ ತಗೊಂಡಾಗ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಬಂದೆ, ನಮ್ಮ ಇವನ್ ಕೈಲಿ ಕೊಟ್ಟು ಕಳಿಸಿದೆ ನನ್ನ ಪಿ ಎ ಕೈಲಿ ಅಂತ. ವಾಪಸ್ ಕೊಡಕ್ಕೆ ಬಂದಳು ನೋಡಕ್ಕೆ, ನಾನೇನಾದ್ರು ವಾಪಸ್ ಕೊಡಬೇಕು ಅಂತ ಕೇಳಿದ್ನ, ವಾಪಸ್ ತಂದೋಳೆ ತಗೊಳ್ಳಿ ಅಂದ್ಬಿಟ್ಟು ಕೊಡಕ್ಕೆ ಅಂದ್ಬಿಟ್ಟು. ಅಯ್ಯೋ ಮಡಿಕೋಗಂಗೆ ಮಡಿಕೋಗವೆ, ಮಡಿಕೋಗಿ ಏನಂತೆ ಅದನ್ನ ಬೇರೆ ವಾಪಸ್ ಕೊಡು ಅಂತ ಕೊಟ್ಟಿದ್ಲ, ಮಡಿಕೋಬೇಕು ತಾನು ಸುಮ್ಮನೆ.
ಅಯ್ಯೋ ಪಾಪ ಕಾಳಮ್ಮ ಅವತ್ತು ಕೊಟ್ಟು ಕಳ್ಸಿತ, ತಿರ್ಗಾ ವಾಪಸ್ ಏನಾರ ಕೊಟ್ಬಿಟ್ರೆ ಏನಾರ ಅನ್ಕತ್ತದೆ ನೋಡು, ಮಕ್ಕೊಡ್ದಂಗೆ ಕೊಟ್ರಲ್ಲ ಅನ್ಕತ್ತದೆ ಅಂದ್ಬಿಟ್ಟು ಹಂಗೆ ಮಡಗಿದೆ, ಅದಕ್ಕೆ ಕೊಡೋದ ಅನ್ಕ ಬಂದೆ.
ನೋಡಕ ನೋಡು ಅಂತ ಜಯಕ್ ನೋಟಲ್ಲಿ ಅಂತ ನಿಯತ್ತಾಗಿರೋ ಮಗಳು ಹುಟ್ಟವಳೆ ಅಂದ್ಬಿಟ್ಟು. ಅವಳಿಗಾರೆ ಒಂಚೂರು ನಿಯತ್ತಿಲ್ಲ, ಇವಳು ನೋಡು ಎಷ್ಟು ನಿಯತ್ತಾಗದೆ ಹೆಣ್ಣು ಅಂತ. ಹಂಗಿರತ್ಕಲ್ವ ಭಗವಂತ ಒಳ್ಳೇದು ಮಾಡಿರೋದು. ಈ ವಯಸ್ಸಲ್ಲಿ ಒಂದು ಮಗ ಆಯ್ತಿರೋದು, ಒಳ್ಳೇದು ಮಾಡಿರ್ತಾನೆ ಒಳ್ಳೇದಾದದು. ಅವರು ನನ್ನ ದುಡ್ಡ ಇಪ್ಪತ್ತು ಲಕ್ಷ ದುಡ್ಡು ಹೊಡ್ಕೊಂಡು ಯಾವ ಥರ ಮಾಡಿದ್ರು ಅಂತ ನಿಂಗೆ ಗೊತ್ತಲ್ಲ. ಅಯ್ಯೋ ನಂಗೆ ಗೊತ್ತಿಲ್ಲ ಕಣವ, ನಂಗೆ ಏನು ಗೊತ್ತು, ನನಗೆ ಹೇಳಿ ಕೇಳಿ ಕೊಟ್ಟಿದ ನೀನು. ಇದೊಳೆ ಸರಿ ಬಿಡು, ಒಳ್ಳೆ ಚೆನ್ನಾಗಂತೀಯ.
ಕಾಳಂಟಿ ತಗೊಳ್ಳಿ ನಿಮ್ಮ ದುಡ್ಡ.
ಮಡಿಕೋಕ ಮಗ, ಇದಕ್ಕೆ ಹಿಂಗೆ ಅಡಿಕಂಗೆ ಅಲ್ಲ ಕಣವ, ಅವರು ಇವರು ಆಳು ಮೂಳೋರು ಆದಿ ಬೀದಿರೋ ನಾಯಿಗಳ ನನ್ನ ದುಡ್ಡು ತಿನ್ಕೊಂಡವೆ. ನಾನೇ ನನ್ನ ಪ್ರೀತಿಯಿಂದ ಒಂದು ಲಕ್ಷ ದುಡ್ಡು ಕೊಟ್ರೆ ನೀನು ವಾಪಸ್ ಕೊಡ್ತಾ ಕೂತಿದ್ಯಲ್ಲ ನೀನು, ಹೋಗು ಬೇಡಕತ್ತೆ.
ಅಯ್ಯೋ ತಗೊಳ್ಳಿ, ತಗೊಳ್ರಿಗ ನೀವು.
ನಿಜವಾಗ್ಲೂ ನಿನ್ನಲ್ಲಿರೋ ಒಳೆತನ ನಿಮ್ಮ ಮನೆ ಜನಗಳಿಗೆ ಬರಕಿಲ್ಲ. ಕೊಡು ಕವೆ ಕಾಪಿ ಕುಡಿವೆ.
ಇಲ್ಲ ಕಣ್ ಕಾಳಂಟಿ, ಬರ್ತೀನಿ ರೀ.
ಸರಿ ಕಣವ ಆಯ್ತು, ಹುಷಾರು. ಬಕ್ಕ ಬ ಕುತ್ಕೋ. ನೋಡು ಪಾಪ ಹೆಣ್ಣು ಎಷ್ಟೊಂದು ಒಳ್ಳೇದು ಅಂತ, ಎಷ್ಟು ನಿಯತ್ತಾಗದೆ ಮನ್ಸನ್ಗೆ ಇಷ್ಟಾರು ನಿಯತ್ ಬೇಡವಾ, ಕೊಟ್ಟಿರೋದು ವಾಪಸ್ ಕೊಡಬೇಕು ಅನ್ನೋ ಬುದ್ಧಿ ಅದೇ. ಅಯ್ಯೋ ಬಾಯಿಗೆ ಬಂದಂಗೆ ಬೈತಿದೆ ಯಾಕವ ತಿತಿಲಿ, ಏನು ಒಂದು ಒಡೆ ಕೊಡ್ನಿಲ್ಲ, ಒಬ್ಬಿಟ್ಟು ಕೊಡ್ನಿಲ್ಲ, ಕಜ್ಜಾಯ ಕೊಡ್ನಿಲ್ಲ, ಅದು ಕೊಡ್ನಿಲ್ಲ, ಇದು ಕೊಡ್ನಿಲ್ಲ ಅಂತ. ಈಗ ಹೆಂಗೋ ದುಡ್ಡು ಸಿಕ್ತು ತಾನೆ, ಮಡಿಕೋ ಸುಮ್ಮನೆ. ಮತ್ತೆ ಕ್ವಾಪ ತಕ್ಕಿಲ್ವಕ್ಕ ನನಗೆ, ಕ್ವಾಪ ತಕ್ಕಿಲ್ವಾ ಹೇಳ್ತೀಯಲ್ಲ. ತಕೋ ಚೆನ್ನಕ್ಕ ಕ್ವ ಕಾಸ ಮಡಿಕೊ ಒಂದು ಲಕ್ಷವ. ಬೇಡ ಕಣವ, ಬೇಡ ಬೇಡ, ಇವತ್ತು ತಕೋ ಅಂತ ಕೊಡ್ತೀಯ, ನಾಳೆ ದಿವಸಕ್ಕೆ ಚಂದಾಗಿ ಬೀದಿಲಿ ನಿಂತ್ಕೊ ಉಗಿತೀಯ, ನಿನ್ ಕರೆ ಯಾರು ಉಗಿಸ್ಕೊಂಡಾರು. ಬೇಡಕನ ಹೋಗು, ಏನು ಮಾತಾಡಕ್ಕಿಲ್ಲ ಕ್ವಾ ಯಾತ್ಕರ್ ಬಳಸ್ಕೋ, ಬೇಕಾದಾಗ ಇಸ್ಕತೀನಿ ಕ್ವಾ ಮಡಿಕೋ. ಅಯ್ಯೋ ಯಾಕೆ ನಿನ್ನ ಮನೆ ನಿನಗಿಂತ ಮನೆ ಕಟ್ಟಿದನವ, ಏನು ಮಡ್ಗಕ್ಕೆ ಜಾಗ ಇಲ್ವ ನಿನಗೆ? ಮಡಿಕೋ ಕಳಕ, ಬೇಡಕತೆ ಬೇಡ ಬೇಡ. ಇವತ್ತು ಇಸ್ಕೊಳ್ಳೋದು ಹೆಚ್ಚಲಕ, ನಾಳೆ ಕೊಡೋದು, ಒಬ್ಬರು ಋಣವ ತೀರಿಸ್ಬೇಕು ಆಗ ಇರೋದು. ಬೇಡಕತೆ, ನನಗೆ ಯಾಕೆ ದುಡ್ಡು ಅವಶ್ಯಕತೆ ಇದ್ದರೆ ಕೇಳ್ತೀನಿ ಬೇಕಾರೆ, ನಾನೇನು ಲಕ್ಷ ಕಟ್ಲೆ ಕೇಳೋಣ, ಒಂದು ಸಾವಿರ ಎರಡು ಸಾವಿರ ಚೀಟಿ ಪಟ್ಟಿಗೆ ಸಾಧನೆ ಅಂದ್ರೆ ಕೇಳ್ತೀನಿ, ಯಾಕೆ ಕುಡಿವಂತೆ ಮಡಿಕೋ ಮಡಿಕೋ ದುಡ್ಡ ಹಾಲು ಮಾಡ್ಕೊಬೇಡ ಕಣ್ಕಳಕ. ಇವತ್ತು ಹೇಳ್ತೀನಿ ಕೇಳ್ಕೊ, ದುಡ್ಡಿದ್ದಾಗ ಎಲ್ಲರೂ ನಂಟ್ರೆ ಏನಾಲರಿಯ, ಇಲ್ದೋದಾಗ ಕಣ್ಣು ಬಾಯಿ ಬಿಡ್ಬೇಕಾಯ್ತದೆ ತಿಳ್ಕೊ. ಹುಸಿ ದುಡ್ಡು ಕಾಸ ಬಿಗಿಯಾಗಿ ಮಡಿಕೋ. ಯಾಕಂಗೆ ಆಡ್ತಾಯಿದ್ದೀನಿ ನೀನು? ಮೀನಾಕ್ಷಿ ಕರ್ಕೊಬಂದು ಇಸ್ಕೋಬೇಕಲ್ವಾ? ಇಷ್ಟು ರಾತ್ರಿ ಮನೆಗೆ ಕರ್ಕೊಬಂದಾನೆ ಬಿಟ್ಟು ಹಿಂಗೆ ಆಡ್ತಾ ಕೂತಿದ್ಯಲ್ಲ ನೀನು. ಬರ್ಬೇಡ ಅಂದಿದ್ದ ನಾನು, ಬರ್ಬೇಡ ಅನ್ನಕ ಅವಳೇ ಹೂವು ಬದುಕರು ಹೊಟ್ಟೆವ್ರಿ ಅನ್ನಂಗೆ ಹೊಟ್ಟೆವ್ರಿ ಮಾಡ್ಕೊಂಡು ಕೂತಾಳೆ. ಕುತ್ಕೊಳ್ಳಿ ಸುಮ್ಕಿರಿ, ಎಷ್ಟು ದಿಸ್ಕೊಂಡು ಕುತ್ಕೊಂಡವಳು ನಾನು ನೋಡ್ತೀನಿ. ಹೊಟ್ಟೆವ್ರಿ ಹೊಟ್ಟೆವ್ರಿ ಮಾಡ್ಕೊಂಡು ಕೂತಾಳೆ ಕತೆ. ಎಷ್ಟು ದಿಸ್ಕೊಂಡು ಹೊಟ್ಟೆವ್ರಿ ಮಾಡ್ಕೊಂಡವಳು ಮಾಡ್ಲಿ ಸುಮ್ಕಿರಕ. ಹೊಟ್ಟೆವ್ರಿ ಮಾಡಕ್ ಬರ್ತಿಲ್ಲ ಅವಳು. ಅವಳು ಹೇಳೋದು ಒಳ್ಳೇದಕ್ಕೆ, ನೀನು ಒಳ್ಳೇದು ಕೇಳೋದು. ಹಿಂಗೆಲ್ಲ ಆಡ್ಬೇಡ, ಇದ್ದಾಗ ಬಳಸ್ಕೊತಾರೆ ಜನಗಳು, ಇಸ್ಕೊಂಡು ದುಡ್ಡು ಕಿತ್ಕೊಂಡು ತಿಂತಾರೆ. ನಾಳೆ ದಿವಸಕ್ಕೆ ಇಲ್ದೋದಾಗ ಪರದಾಡ್ಬೇಕಾಯ್ತದೆ ಅಂದ್ಬಿಟ್ಟು ನಿನ್ನ ಒಳ್ಳೇದು ಕೇಳ್ತಾಳೆ ನಿನ್ನ ಮಗಳು. ಕೆಟ್ಟದ್ದು ಕೇಳಲ್ಲ, ಹುಷಾರಾಗಿ ಮಡಿಕೋಕಳಕ, ಯಾರಿಗೆ ಯಾರು ಹಾಕಿಲ್ಲ. ಇವತ್ತು ನೋಡಿ ನಮ್ಮ ಪರಿಸ್ಥಿತಿ ಯಾವ ಥರ ಅದೇ ಅಂದ್ಬಿಟ್ಟು. ಏನೋ ಕನಕ, ನೀನಾರಿಯ ಎಷ್ಟೋ ಬುದ್ಧಿ ಹೇಳ್ಕೊಡ್ತೀನಿ ನನಗೆ. ಏನತ್ತಗೆ ನಿಜವಾಗ್ಲೂ ಬೇಕಾ ಭಾಳ ಬೇಜಾರು ಕನಕ. ಆ ಮನೇಲಿ ಹೆಂಗೋ ನೆಮ್ಮದಿಯಾಗಿದ್ದೆ. ಈ ಬೀಚಲ್ಲಿ ನಿಂತ್ಕೊಂಡ್ರೆ ಜನಗಳೆಲ್ಲ ಕಾಣಾರ, ಆ, ಅದು ಇದು ಅನ್ಕ ಮಾತಾಡ್ಕೊಂಡು ಕತ್ತಾಡ್ಕೊಂಡಿರೋನು. ಎಷ್ಟು ಅಪ್ಪ ಒಳ್ಳೆ ಗಾಜಿನ ಮನೆ ಹೆಂಗಾಗ್ಬಿಟ್ಟು ಏನು ಒಬ್ಳೆ ಕುತ್ಕೊಂಡು ಸಾಯ್ಬೇಕು. ಅದಕ್ಕೆ ಕನಕ ಬಾ, ಇಲ್ಲೇ ಇರುವೆ ಅಂದರೆ ಬರಕಿಲ್ಲ ಅಂತೀಯಲ್ಲ. ನಿನ್ನ ಗಂಡಂಗೆ ಒಂದೊಂಚೂರು ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಇಲ್ಲಿಂದ ತಗೊಂಡು ಕೊಡ್ಬೋದಪ್ಪ ನೀನು. ಇಲ್ಲೇ ಇರು ಬೇಡ ಅಂದಿದಾರ. ಅಲ್ಲ, ಗಂಡುಳ್ಗೆ ಅರ್ತಿ ನಾನು ಇಲ್ಲಿ ಬಂದು ಕುತ್ಕೊಳಕ್ಕದ ಕಳಕ ಹೇಳ್ತೀಯಲ್ಲ. ನನ್ನ ಗಂಡಂಗೆ ಅಡುಗೆ ಮಾಡ್ಕೊಡೋದು ಬಿಟ್ಬಿಟ್ಟು ನಾನು ಇಲ್ಲಿ ಬಂದು ನಿನ್ನ ಕಾಯ್ಕೊಂಡು ಕುತ್ಕೊಳಕ್ಕದ? ಎಲ್ಲಿದ್ದಾನೆ ಹುಡುಕ್ಸುವೆ ನಿನ್ನ ಗಂಡನ? ಖರ್ಚು ಮಾಡಿಸಿ ಒಂದು ಹೋದ್ರು ಹೋಯ್ತು ದುಡ್ಡು. ಇಂಥ ಅವನೇನಾದ ಪತ್ತೆ ಮಾಡಿ ಕರ್ಕೊಬಂದು ಇರ್ಸ್ಕಕ್ಕ ನಿನ್ನ ಮಗಳಿಲ್ವಾ, ಮೊಮ್ಮಗ ಇಲ್ವಾ, ಎಲ್ಲಾನು ಕರ್ಕೊಬಂದು ಇರ್ಸ್ಕೊ, ಅಚ್ಚುಕಟ್ಟಾಗಿ ಇರು, ಬೇಡ ಅಂತಂದಿದ್ದದ. ಜನ ಮನ ಹೋಗ್ದೋದಳಂಗೆ ಆಡ್ತೀಯ ನೀನು. ಅಯ್ಯೋ ಚೆನ್ನಕ, ಏನೋ ಕಾಣಕನ್ ಚೆನ್ನಕ. ನಾನು ಎಲ್ಲಿ ಅಂತ ಹುಡ್ಕನಕ ನಾನು ಯಾರ ಕೈಲೂ ಹೇಳ್ಕಳ್ಸೀನಿ. ನಮ್ಮ ಹೊಟ್ಟೆಯವ್ರನ್ನ ಬರೇ ಕೇಳಿ ಬರೇ ಕೇಳಿ ಅಂತ ಮುರುವ ಬಂದಿರ್ತಾನೆ, ಸುಮ್ಮನಿದ್ದಾನೆ, ಕುಡ್ಕೊಂಡು ಕುಡ್ಕೊಂಡು ವಾಲಾಡ್ತಾನೆ. ಏನು ಮಾಡ್ಯಕ ಬಂದು ಮಾನ ಏನುವಾಗಿ ಮಾತಾಡ್ತಾನೆ ಕನಕ. ಅದಕ್ಕೆ ತಗೆ ಬಂದ್ರು ಬರಲಿ ಬರ್ದರಿಲ್ಲ ಅಂತ ಸುಮ್ಮನೆ ಇವನಿ. ಎಲ್ಲ ಅವನೇನಾದ್ರು ಗುರ್ತು ಗೊತ್ತಿಲ್ವಲ್ಲ, ಗುರ್ತು ಗೊತ್ತಾಗಿದ್ರೆ ಏನಾದ್ರು ಮಾಡ್ಬೋದಾಗಿತ್ತು. ಅಯ್ಯೋ ಕಣಕನ, ಅದು ಎಲ್ಲಿದ್ದಾನೋ ಯಾತವಿದ್ದಾನೋ ನಿನ್ನ ಗಂಡ, ನಿನಗೆ ಅರ್ಥ ಬೇಕು. ಗೊತ್ತಿಲ್ಲ ಕನಕ ಎಲ್ಲವನೇ ಏನು ಅಂತ, ನಿಜವಾಗ್ಲೂ ಗೊತ್ತಿಲ್ಲ. ಅದು ಎಲ್ಲವನೇ ಅಂತಾನೆ ಗೊತ್ತಾಯ್ತಿಲ್ಲ. ಇಂಥ ಅವನೇ ಅಂತ ಸುಳಿ ಗೊತ್ತಾಗ್ಬಿಟ್ಟಿದ್ರೆ ಓ ಕರ್ಕಂಡೆ ಬಂದ್ಬಿಡೋನು. ಎಲ್ಲವನೇ ಅಂತಾನೆ ಗೊತ್ತಿಲ್ಲ. ಅಯ್ಯೋ ಎಲ್ಲೋ ಇರ್ಲಾಕು, ಎಲ್ಲೋ ಇರ್ಲಂತೆ, ಎಲ್ಲಿರುವೆ ಚೆನ್ನಾಗಿರ್ತಾನೆ ನಂಬಿಕೆ ನನ್ಗೆ ಅದೇ. ಸರಿ ಕನಕ ಆಯಿತು, ಬತ್ತೀನಿ ತಾಡಿಲ್. ಹೋಯ್ತಿದ್ನಲ್ಲ ಗಂಗೆ ಬಂದ್ಲು ಒಳಕ್ಕೆ, ಅದಕ್ಕೆ ಬಂದೆ ಕನಕ. ಯಾಕೆ ಬಂದ್ಲು ಒಳಕ್ಕೆ ಅಂತ, ಯಾವಾಗ ಬಂದ್ಲಂತೆ? ಯಾಕವ ಎದ್ದು ಬಿದ್ದು ಅವ್ರ ಮನೆ ತಕ್ಕೆ ಹೋಯ್ತೀಯ, ನಿನ್ಗೆ ಗೊತ್ತಿಲ್ವಾ? ಹೋಗಿಲ್ಲ ಕಣವ, ಹೋಗಿಲ್ಲ. ಅದು ಯಾಕೆ ಬೇಕು ನಮ್ಮಿಂದ ಅವ್ರಿಗೊಂಥರ ಭಾರ ಅನ್ಸದ್ಮೇಲೆ ಯಾಕೆ ಹೋಗ್ಬೇಕು? ಹ್ಮ್, ಕಳಿ ನಾನು ಹೋಗಿಲ್ಲ, ನಾನು ಹೋಗಿಲ್ವಾ? ಆ, ಏನೋ ಇಬ್ರು ಕಚ್ಕೊಂಡಂಗಿರ್ತೀರಿ ಯಾವಾಗ್ಲೂ. ಅಯ್ಯೋ ನಾವೇನೋ ನಮ್ಮಂಗೆ ಅವ್ರೆ ಅನ್ಕೋತೀನಿ ಬುಡಿ. ಅವ್ರಿಗೆ ದೊಡ್ಡವರಾಗವ್ರು ಯಾಕೆ ಬೇಕು ಅವ್ರು ದೊಡ್ಡವ್ರ ಸುದ್ದಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.